ಕೀಲ್ ಏನಪ್ಪ ಇದೆ ಅಂತಂದ್ರೆ ನೋಡಿ, ಟ್ರ್ಯಾಕ್ಟರ್ನ ಲಾಕ್ ಕೂಡ ಮಾಡ್ಕೋಬಹುದು ಮತ್ತೆ ಅನ್ಲಾಕ್ ಕೂಡ ಮಾಡ್ಕೋಬಹುದು. ನೋಡಿ, ಈ ಟ್ರ್ಯಾಕ್ಟರ್ನ ಅಗಲ ಬಂದ್ಬಿಟ್ಟು ನಿಮಗೆ 1.3 ಲೀಟರ್ ಡೀಸೆಲ್ ಇಂಜಿನ್ ಕೊಟ್ಟಿದ್ದಾರೆ. ಇದರಲ್ಲಿ ಬಂದ್ಬಿಟ್ಟು ನಿಮಗೆ 9 ಫಾರ್ವರ್ಡ್, 3 ರಿವರ್ಸ್ ಗೇರ್ ಬರುತ್ತೆ. ನಿಮಗೆ ಆಯಿಲ್ ನ ಲೀಕೇಜ್ ನ ಸಮಸ್ಯೆ ಕೂಡ ಇರಲ್ಲ ಮತ್ತೆ ಮೇಂಟೆನೆನ್ಸ್ ಕೂಡ ಕಡಿಮೆ ಇರುತ್ತೆ. ನೋಡಿ, ಕೆಳಕ್ ಹಾಕಿದ್ರೆ ನಿಮಗೆ ಫೋರ್ ವೀಲ್ ಎಂಗೇಜ್ ಆಗುತ್ತೆ. ಅದೇ ರೀತಿ ನೀವು ಮೇಲಕ್ಕೆ ಹಾಕಿದ್ರೆ ನಿಮಗೆ, ನಮ್ ಕಡೆ ಅಂತೂ ಯಾರು ಬಳಸಲ್ಲ, ನಿಮ್ ಕಡೆ ಏನಾದ್ರು ಬಳಸ್ತಿದ್ರೆ ಕಮೆಂಟ್ ಮಾಡಿ. ನೋಡಿ, ಹಾಗೆ ಈ ಟ್ರ್ಯಾಕ್ಟರ್ ನ ಪ್ರೈಸ್ ಬಂದ್ಬಿಟ್ಟು ನಿಮಗೆ ನೋಡಿ, ಈ ಗಂಟೆಗೆ ಒಂದ್ 2 ಲೀಟರ್ ಡೀಸೆಲ್ ನ ಕುಡಿಯುತ್ತೆ ಅಂತಂದ್ರು 11 ಅವರ್ ಆರಾಮಾಗಿ ಈ ಟ್ರ್ಯಾಕ್ಟರ್ ಅಲ್ಲಿ ಕೆಲಸ ಮಾಡಬಹುದು. ರೈತ ಬಾಂಧವರಿಗೆ ನಮಸ್ಕಾರ. ನೀವು ನೋಡ್ತಿದ್ದೀರಾ ಟ್ರ್ಯಾಕ್ಟರ್ ಗುರು ಕನ್ನಡ ಯೂಟ್ಯೂಬ್ ಚಾನಲ್. ಬನ್ನಿ, ನಾವಿವತ್ತು Massey Ferguson 6028 Maxpro mini tractor ಬಗ್ಗೆ ನೋಡೋಣ. ಈ ಟ್ರ್ಯಾಕ್ಟರ್ನ ಸಂಪೂರ್ಣ ಮಾಹಿತಿಗಾಗಿ ವಿಡಿಯೋನ ಕೊನೆ ತನಕ ನೋಡಿ. ನಿಮ್ಗೇನಾದ್ರೂ ಈ ಟ್ರ್ಯಾಕ್ಟರ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ, ನೀವು ಅಲ್ಲಿ ಬಂದು ಮೆಸೇಜ್ ಮಾಡ್ಬೋದು. ಅಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಬಂದ್ಬಿಟ್ಟು ಟ್ರ್ಯಾಕ್ಟರ್ ಗುರು ಕನ್ನಡ ಅಂತ ಸರ್ಚ್ ಮಾಡಿ, ಅಲ್ಲಿ ಕೂಡ ನೀವು ಬಂದು ಮೆಸೇಜ್ ಮಾಡ್ಬೋದು. ಬನ್ನಿ, ಹಾಗೆ ಟ್ರ್ಯಾಕ್ಟರ್ನ ಬಾನೆಟ್ ಓಪನ್ ಮಾಡ್ಬಿಟ್ಟು ಇಂಜಿನ್ ಬಗ್ಗೆ ನೋಡೋಣ. ನೋಡಿ, ಬಾನೆಟ್ ಓಪನ್ ಮಾಡಕ್ಕೆ ಒಂದು ನಾಬ್ ಕೊಟ್ಟಿದ್ದಾರೆ, ಹೇಳಿದ್ರೆ ಆಯ್ತು. ಇದರಲ್ಲಿ ಬಂದ್ಬಿಟ್ಟು ನಿಮಗೆ 3 cylinder, 28 HP ಮತ್ತೆ 1318 cc DI engine ಕೊಟ್ಟಿದ್ದಾರೆ. 1318 cc ಅಂದ್ರೆ 1.3 ಲೀಟರ್ ಡೀಸೆಲ್ ಇಂಜಿನ್ ಕೊಟ್ಟಿದ್ದಾರೆ. ನೋಡಿ, ಈ ಇಂಜಿನ್ ಬಂದ್ಬಿಟ್ಟು ನಿಮಗೆ ವಾಟರ್ ಕೂಲ್ಡ್ ಇಂಜಿನ್ ಆಗಿರೋದ್ರಿಂದ ಒಂದು ಒಳ್ಳೆ ದೊಡ್ಡದಾಗಿರೋ ರೇಡಿಯೇಟರ್ ಕೂಡ ಕೊಟ್ಟಿದ್ದಾರೆ. ನೋಡಿ, ಹಾಗೆ ಒಂದು ಒಳ್ಳೆ ಜಾಲಿ ಕೂಡ ಕೊಟ್ಟಿದ್ದಾರೆ. ನೋಡಿ, ಧೂಳು ಏನಾದ್ರು ಸಿಗಾಕಂತು, ಕಸ ಏನಾದ್ರು ಸಿಗಾಕಂತು ಅಂದ್ರೆ ನೀವು ಇದನ್ನು ಓಪನ್ ಮಾಡ್ಕೊಂಡ್ಬಿಟ್ಟು ಜಾಲಿ ತೆಗೆದ್ಬಿಟ್ಟು ನೀವು ಆರಾಮಾಗಿ ಕ್ಲೀನ್ ಕೂಡ ಮಾಡ್ಕೋಬಹುದು. ಹಾಗೆ ಟ್ರ್ಯಾಕ್ಟರ್ನ ಪಂಪ್ ಬಗ್ಗೆ ನೋಡೋದಾದ್ರೆ ನೋಡಿ, ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಇನ್ಲೈನ್ ಫ್ಯೂಲ್ ಪಂಪ್ ನ ಕೊಟ್ಟಿದ್ದಾರೆ. ಹಾಗಾಗಿ ಈ ಟ್ರ್ಯಾಕ್ಟರ್ನ ಡೀಸೆಲ್ ಅವರೇಜ್ ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ. ಒಂದು ಒಳ್ಳೆ ಡೀಸೆಲ್ ಫಿಲ್ಟರ್ನು ಕೂಡ ಕೊಟ್ಟಿದ್ದಾರೆ. ಡೀಸೆಲ್ ಅಲ್ಲಿ ಏನಾದ್ರು ಕಸ ಸಿಗಾಕಂತು ಅಂತಂದ್ರು ಇಲ್ಲೇ ಕೂಡ ನೀವು ಆರಾಮಾಗಿ ತೆಗೆದು ಕ್ಲೀನ್ ಕೂಡ ಮಾಡ್ಕೋಬಹುದು. ಕೀಲ್ ಏನಪ್ಪಾ ಇದೆ ಅಂತಂದ್ರೆ ನೋಡಿ, ಟ್ರ್ಯಾಕ್ಟರ್ನ ಲಾಕ್ ಕೂಡ ಮಾಡ್ಕೋಬಹುದು ಮತ್ತೆ ಅನ್ಲಾಕ್ ಕೂಡ ಮಾಡ್ಕೋಬಹುದು. ನೋಡಿ, ಲಾಕ್ ಮಾಡಿದ್ರೆ ನಿಮಗೆ ಟ್ರ್ಯಾಕ್ಟರ್ ಸ್ಟಾರ್ಟ್ ಆಗಲ್ಲ, ಅನ್ಲಾಕ್ ಮಾಡಿದ್ರೆ ಮಾತ್ರ ಈ ಟ್ರ್ಯಾಕ್ಟರ್ ಸ್ಟಾರ್ಟ್ ಆಗುತ್ತೆ. ಹಾಗೆ ಇದರಲ್ಲಿ ಬಂದ್ಬಿಟ್ಟು ನಿಮಗೆ 23 ಲೀಟರ್ ಕೆಪಾಸಿಟಿಯ ಡೀಸೆಲ್ ಟ್ಯಾಂಕ್ ಅನ್ನ ಕೊಟ್ಟಿದ್ದಾರೆ. ನೋಡಿ, ಈ ಗಂಟೆಗೆ ಒಂದು 2 ಲೀಟರ್ ಡೀಸೆಲ್ ನ ಕುಡಿಯುತ್ತೆ ಅಂತಂದ್ರು ನೀವು 11 ಅವರ್ ಆರಾಮಾಗಿ ಈ ಟ್ರ್ಯಾಕ್ಟರ್ ಅಲ್ಲಿ ಕೆಲಸ ಮಾಡಬಹುದು. ನೋಡಿ, ಹಾಗೆ ಇಂಜಿನ್ ಆಯಿಲ್ ಫಿಲ್ಟರ್ ಮತ್ತೆ ಹೈಡ್ರೋಲಿಕ್ ಆಯಿಲ್ ಫಿಲ್ಟರ್ಸ್ ನೆಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಇನ್ನೊಂದು ಸ್ವಲ್ಪ ಹೈಟಲ್ಲಿ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು. ಬನ್ನಿ, ಹಾಗೆ ಟ್ರ್ಯಾಕ್ಟರ್ ನ ಏರ್ ಫಿಲ್ಟರ್ ಬಗ್ಗೆ ನೋಡೋದಾದ್ರೆ ಇದರಲ್ಲಿ ನೋಡಿ ನಿಮಗೆ ಡ್ರೈ ಟೈಪ್ ಏರ್ ಫಿಲ್ಟರ್ ನ ಕೊಟ್ಟಿದ್ದಾರೆ. ಹಾಗಾಗಿ ಈ ಫಿಲ್ಟರ್ಸ್ ನ ಆರಾಮಾಗಿ ತೆಗೆದು ಕ್ಲೀನ್ ಕೂಡ ಮಾಡ್ಕೋಬಹುದು. ಕೆಲವೊಬ್ಬೊಬ್ರು ಏನ್ ಮಾಡ್ತೀರಾ, ಆ ಫಿಲ್ಟರ್ಸ್ ನ ತೆಗೆದ್ಬಿಟ್ಟು ಸೈಲೆನ್ಸರ್ ಅಲ್ಲಿ ಇಟ್ಬಿಟ್ಟು ನೀವು ಆ ಡಸ್ಟ್ ನ ಕ್ಲೀನ್ ಮಾಡಕ್ ಹೋಗ್ತೀರಾ. ನೋಡಿ, ಅದು ತಪ್ಪು. ಯಾಕಪ್ಪ ಅಂತಂದ್ರೆ ಒಳಗಡೆ ಪೇಪರ್ ಫಿಲ್ಟರ್ಗಳು ಇರುತ್ತೆ. ಅಕಸ್ಮಾತ್ ಸೈಲೆನ್ಸರ್ ಹೀಟ್ ಬಂದ್ಬಿಟ್ಟು ಏನಾದ್ರು ಪೇಪರ್ ಫಿಲ್ಟರ್ ಸುಟ್ಟೋದ್ರೆ ನಿಮ್ ಫಿಲ್ಟರ್ ಕೂಡ ವೇಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಸೈಲೆನ್ಸರ್ ಮಫ್ಲರ್ ಎಲ್ಲ ಬಂದ್ಬಿಟ್ಟು ಬಾನೆಟ್ ಒಳಗೆ ಕೊಟ್ಟಿರೋದ್ರಿಂದ ನೋಡಿ, ಈ ಟ್ರ್ಯಾಕ್ಟರ್ ಅಲ್ಲಿ ಸೈಲೆನ್ಸರ್ ಇಲ್ವೇನೋ ಅನ್ನೋ ರೀತಿನೇ ಕಾಣುತ್ತೆ. ನೋಡಿ, ಹಾಗೆ ಬ್ಯಾಟ್ರಿ ಬಂದ್ಬಿಟ್ಟು ಮುಂದೆನೆ ಇರೋದ್ರಿಂದ ವೆಯ್ಟ್ ನ ಅವಶ್ಯಕತೆ ಕೂಡ ಇರಲ್ಲ. ಏರ್ ಫಿಲ್ಟರ್ ಗೆ ಒಂದು ಸೆನ್ಸರ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಏನಾದ್ರೂ ಏರ್ ಫಿಲ್ಟರ್ ಏನಾದ್ರು ಕಟ್ಕೊಂತು ಅಂದ್ರೆ ನಿಮಗೆ ಅಲ್ಲಿ ಡ್ಯಾಶ್ ಬೋರ್ಡ್ ಅಲ್ಲಿ ತೋರಿಸುತ್ತೆ. ಹಾಗೆ ಟ್ರ್ಯಾಕ್ಟರ್ ನ ಬಾನೆಟ್ ಕ್ಲೋಸ್ ಮಾಡ್ಬಿಟ್ಟು ಗೇರ್ ಬಾಕ್ಸ್ ಬಗ್ಗೆ ನೋಡೋಣ.
ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಪಾರ್ಸಿಯಲ್ ಸಿಂಕ್ರೋಮೆಶ್ ಗೇರ್ ಬಾಕ್ಸ್ ನ ಕೊಟ್ಟಿದ್ದಾರೆ. ಅದರಿಂದ ನೀವು ಗೇರ್ಸ್ ನ ಆರಾಮಾಗಿ ಕೂಡ ಶಿಫ್ಟ್ ಮಾಡ್ಕೋಬಹುದು. ಗೇರ್ಸ್ ಬಗ್ಗೆ ನೋಡೋದಾದ್ರೆ ಇದರಲ್ಲಿ ಬಂದ್ಬಿಟ್ಟು ನಿಮಗೆ 9 ಫಾರ್ವರ್ಡ್ 3 ರಿವರ್ಸ್ ಗೇರ್ ಬರುತ್ತೆ. ಅಂದ್ರೆ 9 ತರ ನೀವು ಟ್ರ್ಯಾಕ್ಟರ್ ಅಲ್ಲಿ ಮುಂದಕ್ಕೆ ಹೋಗ್ತೀರಾ, ಅದೇ ರೀತಿ 3 ತರ ಗೇರ್ ಅಲ್ಲಿ ಹಿಂದಕ್ಕೆ ಬರ್ತೀರಾ. ಯಾವ ರೀತಿ ಅಂತಂದ್ರೆ ನೋಡಿ, ಇಲ್ಲಿ ಬಂದ್ಬಿಟ್ಟು ನಿಮಗೆ 1 2 3 ಮತ್ತೆ ರಿವರ್ಸ್ ಗೇರ್ ಕೊಟ್ಟಿದ್ದಾರೆ. ನೋಡಿ, ಹೈಯಲ್ಲಿ 3 ತರ ಮುಂದಕ್ಕೆ ಹೋಗ್ತೀರಾ, ಮತ್ತೆ ಮೀಡಿಯಂ ಅಲ್ಲಿ 3 ತರ ಮುಂದಕ್ಕೆ ಹೋಗ್ತೀರಾ, ಅದೇ ರೀತಿ ಲೋ ಗೇರ್ ಅಲ್ಲಿ 3 ತರ ಮುಂದಕ್ಕೆ ಹೋಗ್ತೀರಾ. ಅದೇ ರೀತಿ ನೋಡಿ, ಇಲ್ಲಿ ರಿವರ್ಸಿಗೆ ಹಾಕ್ಬಿಟ್ಟು ಇಲ್ಲಿ ಹೈಯಲ್ಲಿ ಒಂಥರ ರಿವರ್ಸು, ಮತ್ತೆ ಮೀಡಿಯಮ್ ಅಲ್ಲಿ ಒಂಥರ ರಿವರ್ಸು, ಮತ್ತೆ ಲೋ ಅಲ್ಲಿ ಒಂಥರ ರಿವರ್ಸು ಬರ್ತೀರಾ. ಹಾಗೆ ಈ ಟ್ರ್ಯಾಕ್ಟರ್ನ ಮ್ಯಾಕ್ಸಿಮಮ್ ಸ್ಪೀಡ್ ಬಂದ್ಬಿಟ್ಟು 25 ಕಿಲೋಮೀಟರ್ ಗಂಟೆಗೆ ಹೋಗುತ್ತೆ. ಬನ್ನಿ, ಹಾಗೆ ಈ ಟ್ರ್ಯಾಕ್ಟರ್ನ ಹೈಡ್ರಾಲಿಕ್ಸ್ ಬಗ್ಗೆ ನೋಡೋದಾದ್ರೆ ನೋಡಿ, ಇದರಲ್ಲಿ ಬಂದ್ಬಿಟ್ಟು ನಿಮಗೆ 2 ಪಾಯಿಂಟ್ ಲಿಂಕೇಜ್ ಇರುವ ADDC hydraulics ನ ಕೊಟ್ಟಿದ್ದಾರೆ. ಆರಾಮಾಗಿ ನೀವು ಉಳುಮೆ ಮಾಡ್ಕೋಬಹುದು. ಲಿವರ್ನ ಎತ್ತೋದು ಮತ್ತು ಇಳಿಸೋ ಸಮಸ್ಯೆ ಕಡಿಮೆ ಇರುತ್ತೆ. ಈ ಟ್ರ್ಯಾಕ್ಟರ್ನ ಹೈಡ್ರಾಲಿಕ್ ಲಿಫ್ಟಿಂಗ್ ಕೆಪಾಸಿಟಿ ಬಗ್ಗೆ ನೋಡೋದಾದ್ರೆ ನೋಡಿ, ಇದು ಬಂದ್ಬಿಟ್ಟು ನಿಮಗೆ 740 ಕೆಜಿ ಬಾರ್ನ ಎತ್ತುತ್ತೆ. ನೋಡಿ, ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಲಿಂಕೇಜ್ ಆರಮ್ಗಳಿಗೆ ಎರಡು ಕಡೆನೂ ಅಡ್ಜಸ್ಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ನೀವು ಆರಾಮಾಗಿ ಇಂಪ್ಲಿಮೆಂಟ್ಸ್ ನ ಹಾಕಬಹುದು ಮತ್ತೆ ತೆಗಿಬಹುದು. ಈ ಟ್ರ್ಯಾಕ್ಟರ್ನ PTO ಬಗ್ಗೆ ನೋಡೋದಾದ್ರೆ ನೋಡಿ, ಇದರಲ್ಲಿ ಬಂದ್ಬಿಟ್ಟು ನಿಮಗೆ 24 HP ನಿಮಗೆ 540 ಮತ್ತೆ 750 PTO ನ ಕೊಟ್ಟಿದ್ದಾರೆ. ರೋಟಾವೇಟರ್ ಎಲ್ಲ ಯೂಸ್ ಮಾಡ್ತೀರಾ ಅಂದ್ರೆ 540ಗೆ ಹಾಕೊಂಡು ಬಳಸಬೇಕಾಗುತ್ತೆ. ಮತ್ತೆ ಲೈಟ್ ವೆಯ್ಟ್ ಸ್ಪ್ರೇಯರ್ ತರ ಇಂಪ್ಲಿಮೆಂಟ್ಸ್ ಎಲ್ಲ ಬಳಸ್ತೀರಾ ಅಂದ್ರೆ 750ಗೆ ಹಾಕೊಂಡು ಬಳಸಿದ್ರೆ ಒಳ್ಳೇದು. ಹಾಗೆ ಟ್ರ್ಯಾಕ್ಟರ್ನ ಟೈರ್ ಸೈಜ್ ಬಗ್ಗೆ ನೋಡೋದಾದ್ರೆ ನೋಡಿ, ಇದರಲ್ಲಿ ಬಂದ್ಬಿಟ್ಟು ನಿಮಗೆ 8.3 into 20 section ಇರುವ ಟೈರ್ನ ಕೊಟ್ಟಿದ್ದಾರೆ. ಅಂದ್ರೆ 8.3 ಇಂಚು ಅಗಲ ಮತ್ತೆ 20 ಇಂಚು ವ್ಯಾಸವಿರುವ ಟೈರ್ನ ಕೊಟ್ಟಿದ್ದಾರೆ. ಹಾಗೆ ಮುಂದೆ ಟೈರ್ ಬಗ್ಗೆ ನೋಡೋದಾದ್ರೆ ಇದರಲ್ಲಿ ಬಂದ್ಬಿಟ್ಟು ನಿಮಗೆ 180/85 ಮತ್ತೆ ಡಯಾಮೀಟರ್ ಬಂದು 12 ಇಂಚಸ್ ಇದೆ. ಅಂದ್ರೆ 180 mm ಅಗಲ ಮತ್ತೆ 12 ಇಂಚು ವ್ಯಾಸವಿರುವ ಟೈರ್ನ ಕೊಟ್ಟಿದ್ದಾರೆ. ಹಾಗೆ ಟ್ರ್ಯಾಕ್ಟರ್ನ ಫ್ರಂಟ್ ಆಕ್ಸಲ್ ಬಗ್ಗೆ ನೋಡೋದಾದ್ರೆ ನೋಡಿ, ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಬೆವೆಲ್ ಗೇರ್ ಆಕ್ಸಲ್ನ ಕೊಟ್ಟಿದ್ದಾರೆ. ನಿಮಗೆ ಆಯಿಲ್ನ ಲೀಕೇಜ್ನ ಸಮಸ್ಯೆ ಕೂಡ ಇರಲ್ಲ ಮತ್ತೆ ಮೇಂಟೆನೆನ್ಸ್ ಕೂಡ ಕಡಿಮೆ ಇರುತ್ತೆ. ಬನ್ನಿ, ಹಾಗೆ ಟ್ರ್ಯಾಕ್ಟರ್ನ ಸ್ಟೇರಿಂಗ್ ಬಗ್ಗೆ ನೋಡೋದಾದ್ರೆ ನೋಡಿ, ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಡ್ಯುಯಲ್ ಆಕ್ಟಿಂಗ್ ಪವರ್ ಸ್ಟೇರಿಂಗ್ನ ಕೊಟ್ಟಿದ್ದಾರೆ. ಅಂದ್ರೆ ರ್ಯಾಮ್ ಈ ಸೈಡ್ ಇರುತ್ತೆ ಮತ್ತೆ ಈ ಸೈಡ್ ಇರುತ್ತೆ. ಆದ್ರಿಂದ ನೀವು ಸ್ಟೇರಿಂಗ್ ವೀಲ್ನ ಆರಾಮಾಗಿ ತಿರುಗಿಸ್ಕೋಬಹುದು. ಹಾಗೆ ಟ್ರ್ಯಾಕ್ಟರ್ನ ಡ್ಯಾಶ್ ಬೋರ್ಡ್ ಬಗ್ಗೆ ನೋಡೋಣ. ನೋಡಿ, ಇದರಲ್ಲಿ ಬಂದ್ಬಿಟ್ಟು ನಿಮಗೆ RPM metre, ಹಾಗೆ ಇಲ್ಲಿ ಅವರ್ ತೋರಿಸುತ್ತೆ, ಮತ್ತೆ ಇದು ಬಂದ್ಬಿಟ್ಟು ನಿಮಗೆ ಟೆಂಪರೇಚರ್ ಇಂಡಿಕೇಟರು ಮತ್ತೆ ಫ್ಯೂಯಲ್ ಇಂಡಿಕೇಟರ್ನ ಕೊಟ್ಟಿದ್ದಾರೆ. Light on and off switches ಎಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ, ನೀವು ಆರಾಮಾಗಿ ಬಳಸ್ಬೋದು. ಹಾಗೆ ಒಂದು ಒಳ್ಳೆ ಹಾರನ್ ಕೂಡ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ನಿಮಗೆ ಇಂಡಿಕೇಟರ್ ಸ್ವಿಚಸ್. ಹಾಗೆ ಒಂದು ಒಳ್ಳೆ ಹಜಾರ್ಡ್ ಸ್ವಿಚ್ನು ಕೂಡ ಕೊಟ್ಟಿದ್ದಾರೆ, ಅಂದ್ರೆ 4 ಇಂಡಿಕೇಟರ್. ಹಾಗೆ ಒಂದು ಒಳ್ಳೆ ಪ್ಲೋ ಲ್ಯಾಂಪ್ ಸ್ವಿಚ್ನು ಕೂಡ ಕೊಟ್ಟಿದ್ದಾರೆ, ಅಂದ್ರೆ ಹಿಂದ್ಗಡೆ ಲೈಟು. ಹಾಗೆ ಈ ಟ್ರ್ಯಾಕ್ಟರ್ ಬಂದ್ಬಿಟ್ಟು ನಿಮಗೆ 4 ವೀಲ್ ಡ್ರೈವ್ ಆಗಿರೋದ್ರಿಂದ ಒಂದು 4 ವೀಲ್ನ ಎಂಗೇಜ್ ಮತ್ತೆ ಡಿಸೆಂಗೇಜ್ ಮಾಡೋಕ್ಕೆ ಒಂದು ಒಳ್ಳೆ ಲಿವರ್ನ ಕೊಟ್ಟಿದ್ದಾರೆ. ನೋಡಿ, ಕೆಳಕ್ಕೆ ಹಾಕಿದ್ರೆ ನಿಮಗೆ 4 ವೀಲು ಎಂಗೇಜ್ ಆಗುತ್ತೆ, ಅದೇ ರೀತಿ ನೀವು ಮೇಲಕ್ಕೆ ಹಾಕಿದ್ರೆ ನಿಮಗೆ 4 ವೀಲು ಡಿಸೆಂಗೇಜ್ ಆಗುತ್ತೆ. ಹಾಗೆ ಒಂದು ಒಳ್ಳೆ ಟ್ರಾನ್ಸ್ಪೋರ್ಟ್ ಲಾಕ್ ಕೂಡ ಕೊಟ್ಟಿದ್ದಾರೆ. ನೀವು ತುಂಬಾ ದೂರ ಟ್ರಾವೆಲ್ ಮಾಡ್ತೀರಾ ಇಂಪ್ಲಿಮೆಂಟ್ ಹಾಕೊಂಡು ಅಂದ್ರೆ ಲಾಕ್ ಕೂಡ ಮಾಡ್ಕೋಬಹುದು. ಇದು ಬಂದ್ಬಿಟ್ಟು ನಿಮಗೆ ಹೈಡ್ರಾಲಿಕ್ ಸ್ಪೀಡ್ ಕೂಡ ಅಡ್ಜಸ್ಟ್ ಮಾಡ್ಕೋಬಹುದು. ಎಷ್ಟು ಸ್ಪೀಡಲ್ಲಿ ಇಂಪ್ಲಿಮೆಂಟ್ ಎದಾಳ್ಬೇಕು ಮತ್ತೆ ಕೆಳಗಿಳಿಬೇಕು ಅನ್ನೋದನ್ನು ಕೂಡ ಅಡ್ಜಸ್ಟ್ ಮಾಡ್ಕೋಬಹುದು. ಹಾಗೆ ಒಂದು ಒಳ್ಳೆ ಡಿಫ್ರೆನ್ಷಿಯಲ್ ಲಾಕ್ ಕೂಡ ಕೊಟ್ಟಿದ್ದಾರೆ. ಕೆಸರಲ್ಲಿ ಏನಾದ್ರೂ ಗಾಡಿ ಸಿಗಾಕಂತು ಅಂದ್ರೆ ಆ ಲಾಕ್ನ ನೀವು ತುಳಿದು ಗಾಡಿನ ಹೊರಗೆ ತಗೊಬರ್ಬೋದು. ಹಾಗೆ ಟ್ರ್ಯಾಕ್ಟರ್ನ ಕ್ಲಚ್ ಬಗ್ಗೆ ನೋಡೋದಾದ್ರೆ ನೋಡಿ, ಬಂದ್ಬಿಟ್ಟು ನಿಮಗೆ ಸಿಂಗಲ್ ಕ್ಲಚ್ ಪ್ಲೇಟ್ ಅಲ್ಲಿ ಈ ಟ್ರ್ಯಾಕ್ಟರ್ ಬರುತ್ತೆ. ಅಂದ್ರೆ ಗೇರ್ ಬಾಕ್ಸ್ ಮತ್ತೆ PTOಗೂ ಒಂದೇ ಕ್ಲಚ್ ಪ್ಲೇಟು ಇರುತ್ತೆ. ಕ್ಲಚ್ ಪೆಡಲ್ ಬಂದ್ಬಿಟ್ಟು ತುಂಬಾ ಸ್ಮೂತ್ ಆಗೇ ಇದೆ, ನೀವು ಆರಾಮಾಗಿ ಬಳಸಬಹುದು. ಬನ್ನಿ, ಹಾಗೆ ಟ್ರ್ಯಾಕ್ಟರ್ನ ಬ್ರೇಕ್ಸ್ ಬಗ್ಗೆ ನೋಡೋದಾದ್ರೆ ನೋಡಿ, ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಆಯಿಲ್ ಇಮ್ಮರ್ಸ್ ಡಿಸ್ಕ್ ಬ್ರೇಕ್ ನ ಕೊಟ್ಟಿದ್ದಾರೆ. ನೀವು ಈ ಟ್ರ್ಯಾಕ್ಟರ್ನ ಆರಾಮಾಗಿ ಕಂಟ್ರೋಲ್ ಮಾಡ್ಕೋಬಹುದು. ಹಾಗೆ ಒಂದು ಒಳ್ಳೆ ಹ್ಯಾಂಡ್ ಬ್ರೇಕ್ ನು ಕೂಡ ಕೊಟ್ಟಿದ್ದಾರೆ. ನೋಡಿ, ಬ್ರೇಕ್ ನ ಪ್ರೆಸ್ ಮಾಡ್ಬಿಟ್ಟು ಈ ಲಿವರ್ ನ ಮುಂದಕ್ಕೆ ತಳ್ಳಿದ್ರೆ ಲಾಕ್ ಆಗ್ಬಿಡುತ್ತೆ. ನೋಡಿ, ಬ್ರೇಕ್ ನ ಯಾವ ರೀತಿ ರಿಲೀಸ್ ಮಾಡೋದು ಅಂದ್ರೆ ಜಸ್ಟ್ ಈ ತರ ಪ್ರೆಸ್ ಮಾಡಿದ್ರೆ ಸಾಕು, ವಾಪಸ್ ಬಂದ್ಬಿಡುತ್ತೆ. ಹಾಗೆ ಆಕ್ಸಿಲೇಟರ್ ಪೆಡಲ್ ಎಲ್ಲ ಬಂದ್ಬಿಟ್ಟು ಲೆಗ್ ರೂಮ್ ಅಲ್ಲೇ ಕೊಟ್ಟಿರೋದ್ರಿಂದ ನೀವು ಆರಾಮಾಗಿ ಆ ಪೆಡಲ್ ನ ಬಳಸಬಹುದು. ಒಂದು ಒಳ್ಳೆ ಹೈಡ್ರೋಲಿಕ್ ಲಿವರ್ ನ ಕೂಡ ಕೊಟ್ಟಿದ್ದಾರೆ, ತುಂಬಾ ಹೈಟ್ ಅಲ್ಲೇ ಇದೆ, ಆರಾಮಾಗಿ ಕೂಡ ನೀವು ಬಳಸಬಹುದು. ಹಾಗೆ ಟ್ರ್ಯಾಕ್ಟರ್ ನ ಲುಕ್ ಬಗ್ಗೆ ಬಂದು ನೋಡೋದಾದ್ರೆ ನೋಡಿ, ಈ ಟ್ರ್ಯಾಕ್ಟರ್ ಬಂದ್ಬಿಟ್ಟು ನಿಮಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಮತ್ತೆ ಲೈಟ್ಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ಆಲೋಜನ್ ಅಲ್ಲೇ ಬರುತ್ತೆ. ಹೆಡ್ ಲೈಟು, ಇಂಡಿಕೇಟರ್ ಮತ್ತೆ ಪ್ಲೋ ಲ್ಯಾಂಪ್ ಎಲ್ಲ ನಿಮಗೆ ಆಲೋಜನ್ ಅಲ್ಲೇ ಬರುತ್ತೆ. ನೋಡಿ, ಈ ಇಂಡಿಕೇಟರ್ಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ಹಳೆ 1035 ಬೆಸ್ಟ್ ಅಲ್ಲಿ ಬರೋದು, ಈಗ ಈ ಟ್ರ್ಯಾಕ್ಟರ್ ಅಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಡಬಲ್ ವಾಲ್ ಡಿಸ್ಟ್ರಿಬ್ಯೂಟರ್ ನ ಕೊಟ್ಟಿದ್ದಾರೆ. ನೀವು ಪಲ್ಟಿ ನೇಗ್ಲು ತರ ಇಂಪ್ಲಿಮೆಂಟ್ಸ್ ಯೂಸ್ ಮಾಡ್ತೀರಾ ಅಂದ್ರೆ ನಿಮಗೆ ಇದು ಅನುಕೂಲವಾಗುತ್ತೆ. ಹಾಗೆ ಲಿವರ್ ಬಂದ್ಬಿಟ್ಟು ತುಂಬಾ ಡ್ರೈವರ್ ಪಕ್ಕದಲ್ಲೇ ಕೊಟ್ಟಿರೋದ್ರಿಂದ ನೀವು ಆರಾಮಾಗಿ ಬಳಸ್ಬೋದು. ಇದು ಬಂದ್ಬಿಟ್ಟು ನಿಮಗೆ ಟ್ರೈಲರ್ ನ ಲೈಟಿಂಗಿಗೋಸ್ಕರ ಕೊಟ್ಟಿದ್ದಾರೆ. ನಮ್ ಕಡೆ ಅಂತೂ ಯಾರು ಬಳಸಲ್ಲ, ನಿಮ್ ಕಡೆ ಏನಾದ್ರು ಬಳಸ್ತಿದ್ರೆ ಕಮೆಂಟ್ ಮಾಡಿ. ಬನ್ನಿ, ಹಾಗೆ ಟ್ರ್ಯಾಕ್ಟರ್ ನ ಡೈಮೆನ್ಷನ್ಸ್ ಬಗ್ಗೆ ನೋಡೋಣ. ನೋಡಿ, ಈ ಟ್ರ್ಯಾಕ್ಟರ್ ನ ಅಗಲ ಬಂದ್ಬಿಟ್ಟು ನಿಮಗೆ 3 ಅಡಿ 7 ಇಂಚ್ ಇದೆ. ಈ ಟ್ರ್ಯಾಕ್ಟರ್ ನ ಓವರ್ ಆಲ್ ಲೆಂತ್ ಬಂದ್ಬಿಟ್ಟು ನಿಮಗೆ 8 ಅಡಿ 10 ಇಂಚ್ ಬರುತ್ತೆ. ನೋಡಿ, ಹಾಗೆ ಟ್ರ್ಯಾಕ್ಟರ್ನ ವೀಲ್ ಬೇಸ್ ಬಂದ್ಬಿಟ್ಟು ನೋಡಿ, ಇದು ಬಂದ್ಬಿಟ್ಟು ನಿಮಗೆ 5 ಅಡಿ 2 ಇಂಚ್ ಬರುತ್ತೆ. ಆದ್ರಿಂದ ನೀವು 5 ಅಡಿ ಅಂತರದ ಬೆಳೆಗಳಲ್ಲಿ ಈ ಟ್ರ್ಯಾಕ್ಟರ್ನ ನೀವು ಆರಾಮಾಗಿ ತಗೊಂಬರ್ಬೋದು. ಅದೇ ರೀತಿ 6 ಅಡಿ ಅಂತರದ ಬೆಳೆಗಳಲ್ಲಿ ಈ ಟ್ರ್ಯಾಕ್ಟರ್ನ ನೀವು ಆರಾಮಾಗಿ ತಿರುಗಿಸ್ಕೋಬಹುದು. ಹಾಗೆ ಈ ಟ್ರ್ಯಾಕ್ಟರ್ನ ಆಕ್ಸೆಸರಿ ಆಗಿ ಒಂದು ಡ್ರಾ ಬಾರು ಮತ್ತೆ ಒಂದು ಉಕ್ಕು ಮತ್ತೆ ಒಂದು ಟಾಪ್ ಲಿಂಕ್ ನ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಟಾಪ್ ಲಿಂಕ್ ಇಲ್ಲ, ಅಲ್ಲಿ ಶೋರೂಮ್ ಒಳಗಿದೆ. ಬನ್ನಿ, ಹಾಗೆ ಟ್ರ್ಯಾಕ್ಟರ್ನ ಓಡಿಸಿ ನೋಡೋಣ ಹೇಗಿದೆ. ಈ ಟ್ರ್ಯಾಕ್ಟರ್ ಬಂದ್ಬಿಟ್ಟು ನಿಮಗೆ ತುಂಬಾ ಸ್ಪೇಷಿಯಸ್ ಆಗಿ ಕೊಟ್ಟಿದ್ದಾರೆ. ನೀವು ಆರಾಮಾಗಿ ಕೂತ್ಕೊಂಡು ಈ ಟ್ರ್ಯಾಕ್ಟರ್ನ ಓಡಿಸ್ಬೋದು. ನೋಡಿ, ಸೀಟ್ ಬಂದ್ಬಿಟ್ಟು ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು. ನೋಡಿ, ಈ ಟ್ರ್ಯಾಕ್ಟರ್ ಯಾಕೆ ಸ್ಟಾರ್ಟ್ ಆಗ್ತಿಲ್ಲ ಅಂದ್ರೆ ಈ ಟ್ರ್ಯಾಕ್ಟರ್ ಅಲ್ಲಿ ರಿಮೋಟ್ ಕೂಡ ಕೊಟ್ಟಿದ್ದಾರೆ. ನೋಡಿ, ಇದನ್ನ ಅನ್ಲಾಕ್ ಮಾಡಿದ್ರೆ ಮಾತ್ರ ಈ ಗಾಡಿ ಸ್ಟಾರ್ಟ್ ಆಗೋದು. ನೋಡಿ, ಇಲ್ಲಾಂದ್ರೆ ಸ್ಟಾರ್ಟ್ ಆಗಲ್ಲ. ನೋಡಿ, ಈಗ ಲಾಕಲ್ಲಿದೆ. ನೋಡಿ, ಸ್ಟಾರ್ಟ್ ಆಗಲ್ಲ ಇದು. ಅನ್ಲಾಕ್ ಮಾಡಿದ್ರೆ ಈ ಗಾಡಿ ಆರಾಮಾಗಿ ಸ್ಟಾರ್ಟ್ ಆಗುತ್ತೆ. ನೋಡಿ, ಇದ್ರ ಇಂಜಿನ್ ಸೌಂಡು ತುಂಬಾ ಸ್ಮೂತ್ ಆಗಿ ಕೇಳುತ್ತೆ. ನೋಡಿ, ಗೇರ್ಸ್ ಎಲ್ಲ ಆರಾಮಾಗಿ ಶಿಫ್ಟ್ ಮಾಡ್ಕೋಬಹುದು. ನೋಡಿ, ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಡ್ಯುಯಲ್ ಆಕ್ಟಿಂಗ್ ಪವರ್ ಸ್ಟೇರಿಂಗ್ ಇರೋದ್ರಿಂದ ನೀವು ಸ್ಟೇರಿಂಗ್ ವೀಲ್ನ ಆರಾಮಾಗಿ ಕೂಡ ತಿರುಗಿಸ್ಕೋಬಹುದು. ನೋಡಿ, ಹಾಗೆ ಬ್ರೇಕ್ಸ್ ಎಲ್ಲ ಬಂದ್ಬಿಟ್ಟು ತುಂಬಾ ಪವರ್ಫುಲ್ ಆಗಿರೋ ಬ್ರೇಕ್ಸ್ ನೇ ಕೊಟ್ಟಿದ್ದಾರೆ. ನೀವು ಆರಾಮಾಗಿ ಈ ಗಾಡಿನ ಕಂಟ್ರೋಲ್ ಮಾಡ್ಕೋಬಹುದು. ನೋಡಿ, ಹಾಗೆ ಈ ಟ್ರ್ಯಾಕ್ಟರ್ನ ಪ್ರೈಸ್ ಬಂದ್ಬಿಟ್ಟು ನಿಮಗೆ 5,60,000ದಿಂದ 5,80,000 ತನಕನೂ ಈ ಟ್ರ್ಯಾಕ್ಟರ್ನ ಪ್ರೈಸ್ ಆಗುತ್ತೆ. ಬನ್ನಿ, ಹಾಗೆ ಈ ಟ್ರ್ಯಾಕ್ಟರ್ನ ಸೌಂಡ್ ಕೇಳಿಸ್ಕೊಳ್ಳಿ. ನೋಡಿ, ಇಷ್ಟು ಸ್ಮೂತ್ ಆಗಿದೆ ಗಾಡಿ ಸೌಂಡ್.
ನೋಡಿ, ಹಾಗೆ ಈ ಟ್ರ್ಯಾಕ್ಟರ್ ಬಂದ್ಬಿಟ್ಟು ನೀವು ಕೀಯಲ್ಲೇ ಕೂಡ ಆಫ್ ಮಾಡ್ಕೋಬಹುದು. ಆದ್ರೆ ಇದೇನು ರೋಟರಿ ಪಂಪ್ ಏನಲ್ಲ, ಮತ್ತೆ ಇದು ಇನ್ಲೈನ್ ಪಂಪ್ ಆಗಿರುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಟ್ರ್ಯಾಕ್ಟರ್ ಗುರು ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ನಿಮಗೆ ಮುಂದೆ ಯಾವ ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ಬೇಕು ಕಮೆಂಟ್ ಮಾಡಿ ತಿಳಿಸಿ. ಅನ್ನದಾತ ಸುಖೀಭವ. ಧನ್ಯವಾದಗಳು.